ಅಷ್ಟೊತ್ತಿಂದ ಡೋರ್ ಬೆಲ್ ಆಗ್ತಾ ಇದೆ, ತೆಗಿಯೋಕ್ಕಾಗಲ್ವಾ?
ಇವತ್ತು ನಿನ್ ಡ್ಯೂಟಿ, ಓಕೆ?
ಓ ಹಾಯ್, ಬನ್ನಿ ಬನ್ನಿ,
ಯಾರದು?
ಹಾಯ್,
ಹೇಗಿದ್ದೀರಾ?
Hey, hi hi,
ಚೆನ್ನಾಗಿದ್ದೀನಿ.
ಏನಪ್ಪ, ಹೆಂಗಿದ್ಯಾ?
ಸೂಪರ್ ಸೂಪರ್.
ಇದ್ದೀನಿ, ಬಾ ಕೂತ್ಕೋ.
ಏನು ಸಡನ್ ಆಗಿ?
ಮತ್ತೆ ಇನ್ನೇನು ಸಮಾಚಾರ?
ನೀವೇ ಹೇಳಬೇಕಪ್ಪ.
ನೀನು ನೋಡಬೇಕು ಅನ್ನಿಸ್ತು.
ಒಂದು ನಿಮಿಷ ಕೂತ್ಕೊಳ್ಳಿ, ಕಾಫಿ ತೊಗೊಂಡು ಬಂದ್ಬಿಡ್ತೀನಿ.
ಹಾಂ, ಓಕೆ ಓಕೆ.
ಓಕೆ,
ಮತ್ತೆ ಇನ್ನೇನು ಸಮಾಚಾರ? ನಿಂದು ಹೆಂಗೆ?
ನೀನೇನಪ್ಪ ಹೊಸ ಮದುವೆ ಗಂಡು, ಏನು ಸಮಾಚಾರ?
ತಗೊಳ್ಳಿ ಕಾಫಿ.
ತಗೋ.
thank you.
It's okay, welcome.
Thank you.
Coffee ಹೇಗಿದೆ?
ನಿನ್ ಮುಖ ಇದ್ದಂಗಿದೆ.
ಹಾಂ, ಹ್ಞೂ, thank you.
ಹಾಂ,
ಥ್ಯಾಂಕ್ಸಾ? ಬೈದಿದ್ದಕ್ಕೆ ಥ್ಯಾಂಕ್ಸಾ?
ಹೇ ಗುರು, ನಿನ್ನ ವೈಫು ಬೈದ್ರು thanks ಹೇಳ್ಬಿಟ್ಟು ಹೋಗ್ತಾಳಲ್ಲ ಗುರು.
ಅದ್ರ ಹಿಂದೆ ಒಂದು ಕತೆ ಇದೆ.
ಹಾಂ ಹಾಂ,
ಒಂದಿನ ಏನಾಯ್ತು ಗೊತ್ತಾ?
ರೀ, ಆ ಹೀರೋಯಿನ್ ಚೆನ್ನಾಗಿದ್ದಾಳೆ ಅಲ್ಲ?
ಸಖತ್ತಾಗಿದ್ದಾಳೆ.
ನಾನು
ನೀನಾ ದಪ್ ದಪ್ಕೆ ಗುಂಡ್ ಗುಂಡ್ಕಿದ್ಯಾ?
ಅಂದರೆ
ಅಂದ್ರೆ ಚಬ್ಬಿ ಚಬ್ಬಿಯಾಗಿ ಸಖತ್ತಾಗಿದ್ಯಾ ಅಂತ.
ಎಷ್ಟು
ಬಿಡಂಗಿಲ್ವಲ್ಲ. ಬೆಳಗ್ಗೆ ನೀನು ಉಪ್ಪಿಟ್ಟು ಮಾಡಿದ್ದಲ್ಲ,
ಸಖತ್ತಾಗಿದೆ ಅಂದ್ರಲ್ಲ?
ಹಾ, ಅಷ್ಟೇ ಸಖತ್ತಾಗಿದೆ.
So sweet.
ಒಂದು ಕೆಲಸ ಮಾಡ್ತೀನಿ, ಇವತ್ತಿಂದ ನೀನೇನೇ ಅಡುಗೆ ಮಾಡಿದ್ರು ನಿನ್ನ ಮುಖಕ್ಕೆ ಹೋಲ್ಸ್ಬಿಡ್ತೀನಿ.
ಏನು ಹೇಳಿ?
ಅವಾಗ ಅರ್ಥ ಮಾಡ್ಕೋ ಅದು ಚೆನ್ನಾಗಿದೆ ಅಂತ.
ಹ್ಞೂ ಹ್ಞೂ,
ಓಕೆ?
ಓಕೆ ರೀ.
ಹೆಂಗಿದೆ?
ಆಹಾ, ನಾನು ಇದನ್ನೇ ಫಾಲೋ ಮಾಡ್ತೀನಿ ಗುರು.
ಮಾಡು ಮಾಡು.
ಫಾಲೋ ಮಾಡ್ತೀರಾ? ಬನ್ನಿ ಮನೆಗೆ, ನೋಡ್ಕೊಳ್ತೀನಿ.
ಹಾಂ, ಮುಗೀತು ಕತೆ.